ತುಮಕೂರು ಕುಣಿಗಲ್ ರಸ್ತೆಯಲ್ಲಿರುವ ಶೂಲದ ಹನುಮಂತರಾಯ ಸ್ವಾಮಿ ದೇವಾಲಯದಲ್ಲಿ ಇಂದು ತುಮಕೂರು ತಾಲೂಕಿನ ಇಪ್ಪತ್ನಾಲ್ಕು ಹಳ್ಳಿಗಳ ರೈತರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ತುಮಕೂರು ಜಿಲ್ಲಾ ಸಮಿತಿ ವತಿಯಿಂದ ಸರ್ಕಾರ ರೈತರ ಜಮೀನಿನಲ್ಲಿ ಸುಮಾರು ಇನ್ನೂರು ಅಡಿ ರಿಂಗ್ ರಸ್ತೆ ಮಾಡಲು ಹೊರಟಿರುವ ಕ್ರಮಕ್ಕೆ ಮುಂದೆ ಈ ಭಾಗದ ರೈತರಿಗೆ ಆಗುವ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಲು ಸಭೆ ನಡೆಯಿತು. ಸರ್ಕಾರದ ದಾಬಸ್ಪೇಟೆಯ ಹತ್ತಿರ ನಂದಿಹಳ್ಳಿಯಿಂದ ಮಲಸಂದ್ರದವರೆಗೆ ಸುಮಾರು ನಲವತ್ನಾಲ್ಕು ಕಿಲೋಮೀಟರ್ ಉದ್ದದ ತುಮಕೂರು ಹೊರವಲಯದಲ್ಲಿರುವ ರಿಂಗ್ ರಸ್ತೆ ಮಾಡಲು ಇಪ್ಪತ್ನಾಲ್ಕು ಹಳ್ಳಿಗಳಲ್ಲಿ ಭೂಸ್ವಾಧೀನ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದು, ಇದರಿಂದ ರೈತರು ಫಲವತ್ತಾದ ಭೂಮಿ, ತೋಟ, ಮನೆ, ನಿವೇಶನಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಇದರಿಂದಾಗುವ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಲು ಇಂದು ಇಪ್ಪತ್ನಾಲ್ಕು ಹಳ್ಳಿಗಳ ರೈತರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ತುಮಕೂರು ಜಿಲ್ಲಾ ಸಮಿತಿಯಿಂದ ಎಲ್ಲ ಮುಖಂಡರು ರೈತರೊಂದಿಗೆ ಸಭೆ ನಡೆಸಿ ಮುಂದಿನ ಹೋರಾಟದ ತೀರ್ಮಾನವನ್ನು ಕೈಗೊಂಡರು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಎ ಗೋವಿಂದರಾಜು ಮಾತನಾಡಿ, ತುಮಕೂರು ನಗರಕ್ಕೆ ಈಗಾಗಲೇ ರಿಂಗ್ ರಸ್ತೆ ಇದ್ದು ಅದನ್ನೇ ಅಗಲೀಕರಣ ಮಾಡಿ ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಇದೊಂದು ಅವೈಜ್ಞಾನಿಕ ಕಾಮಗಾರಿಯಾಗಿದ್ದು ಕೂಡಲೇ ಸರ್ಕಾರ ಈ ಯೋಜನೆಯನ್ನ ಕೈಬಿಟ್ಟು ಇರುವ ರಸ್ತೆಯನ್ನ ಅಗಲೀಕರಣ ಮಾಡಿ ಎಂದು ಆಗ್ರಹಿಸಿದರು. ಸರ್ಕಾರ ಈ ಧೋರಣೆಯನ್ನ ಮುಂದುವರಿಸಿದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಇಷ್ಟು ಉದ್ದದ ನಲವತ್ನಾಲ್ಕು ಕಿಲೋಮೀಟರ್ ಉದ್ದದ ರಿಂಗ್ ರಸ್ತೆ ಮಾಡುವುದರಿಂದ ನೂರಾರು ರೈತರ ಕುಟುಂಬಗಳು ಬೀದಿಗೆ ಬರಲಿವೆ ಎಂದು ವಿಷಾದವನ್ನ ವ್ಯಕ್ತಪಡಿಸಿದರು. ಯಾವುದೇ ಕಾರಣಕ್ಕೂ ಈ ರಿಂಗ್ ರಸ್ತೆ ಮಾಡಬಾರದು ಎಂದು ಈ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಹಳ್ಳಿಗಳ ರೈತರು ಸಭೆಯಲ್ಲಿ ತೀರ್ಮಾನ ಕೈಗೊಂಡರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಂಕರಪ್ಪ ರವೀಶ್, ತುಮಕೂರು ತಾಲೂಕು ಅಧ್ಯಕ್ಷ ಚಿಕ್ಕ ಬೋರೇಗೌಡ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅರೆಹಳ್ಳಿ ಮಂಜುನಾಥ್, ಸಿಜಿ ಲೋಕೇಶ್, ಬಸವರಾಜು, ಶಬ್ಬೀರ್ ಪಾಷಾ, ಗುರು ಚನ್ನಬಸವಯ್ಯ, ಆ ಭಾಗದ ರೈತ ಮುಖಂಡರು, ಇಪ್ಪತ್ನಾಲ್ಕು ಹಳ್ಳಿಯ ರೈತರು ಹಾಜರಿದ್ದರು.
ಮನೆ, ತೋಟ, ನಿವೇಶನಗಳನ್ನು ಸ್ವಾಧೀನ ಮಾಡಿ ಅವ್ರನ್ನ ಒಕ್ಲೆಬ್ಬಿಸ್ತಕ್ಕಂಥ ಕೆಲಸದ ಅವಶ್ಯಕತೆ ಇದೆಯಾ? ಹಾಗಾಗಿ ಈಗಾಗಲೇ ಇರ್ತಕ್ಕಂಥ ರಸ್ತೆಯಲ್ಲಿ ಇನ್ನೊಂದು ಸ್ವಲ್ಪ ಅಗಲೀಕರಣ ಮಾಡಿಕೊಂಡು ಸಾಧ್ಯ ಬೇಕಾದರೆ ಆ ರಸ್ತೆಯನ್ನು ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಈಗಾಗಲೇ ನಾವು ಮೊನ್ನೆ ಹದಿನೈದನೇ ತಾರೀಕು ಸಂದರ್ಭದಲ್ಲಿ ಈಗಾಗಲೇ ಮಾಧ್ಯಮಗಳ ಮೂಲಕ ಹೇಳಿದ್ದೀವಿ, ಅಲ್ಲಿ ಬಂದಂಥ ತಹಶೀಲ್ದಾರ್ ಅವರ ಗಮನಕ್ಕೂ ತಂದಿದ್ದೀವಿ. ಬಹಳ ಮುಖ್ಯವಾಗಿ ಇಲ್ಲಿ ಸುಮಾರು ಒಂದು ಎರಡು ನೂರು ಜನ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ನನಗ ಅನಿಸ್ತಾ ಅಭಿಪ್ರಾಯದ ಪ್ರಕಾರ ಅಥವಾ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಸಾವಿರಾರು ಜನಗಳ ಭೂಮಿ ಈ ಒಂದು ರಸ್ತೆಗೆ ಸ್ವಾಧೀನಕ್ಕೊಳಪಡ್ತದೆ.
ಯಾರು ನಿಮ್ಮ ಹಿತವನ್ನು ಕಾಪಾಡಬೇಕಾಗಿತ್ತು ಅಂತಹ ಯಾವುದೇ ಜನಪ್ರತಿನಿಧಿಗಳು ಇವತ್ತು ನಿಮ್ಮ ನೆರವಿಗೆ ಧಾವಿಸಿ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ಭೂಮಿಯನ್ನು ಉಳಿಸ್ಕೊಬೇಕಾದ್ರೆ, ನಮ್ಮ ಬದುಕನ್ನು ರಕ್ಷಣೆ ಮಾಡ್ಕೋಬೇಕಾದ್ರೆ ನಮ್ಮ ಮುಂದೆ ಇರ್ತಕ್ಕಂಥದ್ದು ಹೋರಾಟ ಒಂದೇ ಮಾರ್ಗ. ಹಾಗಾಗಿ ನಮ್ಮ ಮಾತನಾಡಿದಂಥ ಅನೇಕ ಗೆಳೆಯರು ಹೇಳಿದ್ದಾರೆ, ತಾವೆಲ್ಲ ಸಂಘಟಿತರಾಗಬೇಕು, ಒಟ್ಟಾಗಿ ಒಂದು ಗಟ್ಟಿಯಾದ ಹೋರಾಟವನ್ನು ಮಾಡೋದ್ರ ಮೂಲಕ ತಮ್ಮ ಬದುಕನ್ನು, ತಮ್ಮ ಭೂಮಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸಕ್ಕೆ ತಾವೆಲ್ಲ ಮುಂದಾಗಬೇಕು ಅಂತಕ್ಕಂಥ ಕರೆಯನ್ನು ಕೊಟ್ಟಿದ್ದಾರೆ.